ಹಿರಿಯ ನಾಗರಿಕರ ರಕ್ಷಣಾ ಕಾಯ್ದೆ ಬಗ್ಗೆ ಅರಿವಿರಲಿ. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಿಲ್ಪಾ ಪಿ.
ಪುಷ್ಪ ಗುಚ್ಛವನ್ನು
ಇವೆರಡು ಒಟ್ಟಾಗಿ ಖುಷಿಯಾಗಿ ಜೀವನ ಮಾಡಲಿಕ್ಕೆ ಸಹಾಯ ಆಗ್ತದೆ. ಅಲ್ಲ, ನಮ್ಮ ಮಗುನ ಏನಾದರೂ ಸೆಕೆಂಡ್ PUC ಮುಗಿದ ತಕ್ಷಣನೇ, ನಮಗೆ ಅಂತಲ್ಲ, ತಮಗೆ ತಿಳಿದಿದ್ದು ಅವ್ರಿಗೆ ಯಾರಾದರೂ ಅನ್ಯಾಯ ಆದಾಗ ಕೂಡ.
ಹಿರಿಯ ನಾಗರಿಕರ ರಕ್ಷಣಾ ಕಾಯ್ದೆ ಬಗ್ಗೆ ಅರಿವಿರಲಿ. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಿಲ್ಪಾ ಪಿ. ಚಿಕ್ಕಬಳ್ಳಾಪುರ. ಗ್ರಾಮೀಣ ಪ್ರದೇಶದಲ್ಲಿ ಹಿರಿಯ ನಾಗರಿಕರು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಇಂದಿನ ಸಭೆಯಲ್ಲಿ ತಿಳಿಸಿಕೊಡಲಾಯಿತು. ಹಿರಿಯ ನಾಗರಿಕರ ಸಂರಕ್ಷಣಾ ಕಾಯ್ದೆ ಬಲಿಷ್ಠವಾಗಿದ್ದು, ಇದನ್ನ ಬಳಸಿದಲ್ಲಿ ತಂದೆ ತಾಯಿಗಳನ್ನ ಶೋಷಣೆ ಮಾಡುವ, ಕಡೆಗಣಿಸುವ ಮಕ್ಕಳಿಗೆ ಶಿಕ್ಷೆ ಖಚಿತ ಅಂತ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಿಲ್ಪಾ ಬಿ ತಿಳಿಸಿದರು. ತಾಲೂಕಿನ ಕಂದವರ ಗ್ರಾಮದ ದೇವಾಲಯದ ಆವರಣದಲ್ಲಿ ಶುಕ್ರವಾರ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ ಚಿಕ್ಕಬಳ್ಳಾಪುರ ಹಾಗೂ ಶ್ರೀ ಪ್ರಸನ್ನ ಮುತ್ಯಾಲಮ್ಮ ದೇವಸ್ಥಾನ ಟ್ರಸ್ಟ್ ಕಂದಾವಾರ ಇವರುಗಳ ಆಶ್ರಯದಲ್ಲಿ ಏರ್ಪಡಿಸಿದ್ದ ಜಾಗೃತಿ ಸಮಿತಿ ಮತ್ತು ಕಾಯಂ ಲೋಕ ಅದಾಲತ್ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶ, ನಗರ ಪ್ರದೇಶ ಎನ್ನದೇ ಎಲ್ಲೆಡೆ ಹಿರಿಯ ನಾಗರಿಕರನ್ನ ಮಕ್ಕಳೇ ಕಡೆಗಣಿಸುತ್ತಿದ್ದಾರೆ. ಹೀಗೆ ಮಕ್ಕಳಿಂದ ಅನ್ಯಾಯಕ್ಕೊಳಗಾದ ಪೋಷಕರಿಗೆ ರಾಜ್ಯ ಸರ್ಕಾರ ಹಿರಿಯ ನಾಗರಿಕ ರಕ್ಷಣಾ ಕಾಯ್ದೆಯನ್ನು ರೂಪಿಸಿದೆ. ಹಿರಿಯ ನಾಗರಿಕರು ತಮಗೆ ತೊಂದರೆಯಾದಾಗ ಈ ಕಾಯ್ದೆಯ ನೆರವು ಪಡೆಯಬಹುದು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಬಾಗಿಲು ನಿಮಗಾಗಿ ಸದಾ ತೆರೆದಿರ್ತದೆ ಅಂದರು.
ದಿನ ಕಂದವಾರ ಗ್ರಾಮದಲ್ಲಿ ನಾವು ಹಿರಿಯ ನಾಗರಿಕರ ಸಂರಕ್ಷಣಾ ಕಾಯ್ದೆಯ ಬಗ್ಗೆ ಒಂದು ಮಾಹಿತಿ ನೀಡುವ ಸಲುವಾಗಿ ಕಾನೂನು ಅರಿವು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಭಾಳಷ್ಟು ಜನ ಹಿರಿಯ ನಾಗರಿಕರು ಇಲ್ಲಿ ಸೇರಿದ್ರು. ಹಿರಿಯ ನಾಗರಿಕರಿಗೆ ಆಗ್ತಕ್ಕಂಥ ಸಮಸ್ಯೆಗಳು ಅಥವಾ ಸರ್ಕಾರದಿಂದ ಅವರಿಗೆ ನೀಡ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ಹೆಚ್ಚಿನ ಜನಕ್ಕೆ ಮಾಹಿತಿ ಇರೋದಿಲ್ಲ. ಹಾಗಾಗಿ ಹಿರಿಯ ನಾಗರಿಕರ ಸಂರಕ್ಷಣಾ ಕಾಯ್ದೆಯ ಬಗ್ಗೆ, ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ತಿಳಿ ಹೇಳೋ ಸಲುವಾಗಿ ನಾವು ಈ ದಿನ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಜೊತೆಗೆ ಜಾಗೃತಿ ಸಮಿತಿ, ಜಾಗೃತಿ ಸಮಿತಿ ಅಂದರೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸರ್ಕಾರದಿಂದ ಯಾವ್ಯಾವೆಲ್ಲ ಸೌಲಭ್ಯ ಇದೆ, ಸ್ಕೀಮ್ಗಳಿದೆ, ಜನಸಾಮಾನ್ಯರಿಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಹಾಗಾಗಿ ಆ ಒಂದು ಸ್ಕೀಮ್ಗಳ ಬಗ್ಗೆ ಪ್ರತಿ ಗ್ರಾಮದಲ್ಲಿ, ಈ ಮಾರ್ಕೆಟ್ ಇರ್ಬೋದು, ಹಾಲಿನ ಡೈರಿ ಇರ್ಬೋದು, ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನು, ದೇವಸ್ಥಾನಗಳು, ಈ ಥರ ಪಬ್ಲಿಕ್ಸ್ ಎಲ್ಲಿ ಜಾಸ್ತಿ ಜನ ಸೇರ್ತಾರೋ ಅಂಥ ಪ್ರದೇಶಗಳನ್ನು ಗುರುತಿಸಿ ಅಲ್ಲಿ ಸರ್ಕಾರದ ಸ್ಕೀಮ್ಗಳ ಬಗ್ಗೆ ಜನಸಾಮಾನ್ಯರಿಗೆ ತಿಳಿ ಹೇಳುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ನಾವು ಕಂದವಾರ ಗ್ರಾಮದಲ್ಲಿ ಇವತ್ತೂ ಕೂಡ ಅದು ಒಂದು ಕಾರ್ಯವನ್ನು ನಿರ್ವಹಿಸಿದ್ದೀವಿ. ಇದ್ರ ಜೊತೆಗೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಲೋಕ ಅದಾಲತ್ತು ಮಧ್ಯಸ್ಥಿಕೆ ಅಭಿಯಾನ ನಡೀತಾ ಇದೆ 90 ದಿನಗಳು. ಆ ಒಂದು ವಿಚಾರವನ್ನು ಕೂಡ ನಾವು ಜನಸಾಮಾನ್ಯರಿಗೆ ತಿಳಿಸಿದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ಈಗ ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದಲ್ಲಿ ಅರೆಕಾಲಿಕ ಕಾನೂನು ಸ್ವಯಂ ಸೇವಕರ ನೇಮಕ ನಡೀತಾ ಇದೆ. ಮೊನ್ನೆನೂ ಕೂಡ ನಾನು ಎಲ್ಲ ಪತ್ರಿಕೆಗಳಲ್ಲಿ ಪ್ರಕಟಣೆ ಆಗಿತ್ತು. ಇಲ್ಲೂ ಕೂಡ ಈ ಗ್ರಾಮದಲ್ಲಿ ನಾನು ಕಂಡ ಮಟ್ಟಿಗೆ ಹೆಚ್ಚಿನ ನಿವೃತ್ತಿ ಹೊಂದಿರತಕ್ಕಂತಹ ಗೌರ್ಮೆಂಟ್ ಅಫಿಷಿಯಲ್ಸ್ ಇದ್ದಾರೆ, ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂತಹ ಸಾಮಾನ್ಯ ಜನಗಳಿದ್ದಾರೆ. ಜಾಸ್ತಿ ಜನ ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಪ್ರತಿ ಸಲ ವಿಸಿಟ್ ಮಾಡ್ತಾ ಇದ್ರು. ಅವರ ಒಂದು ಸಮಾಜ ಸೇವೆಯನ್ನು ಗುರುತಿಸಿ ನಾನೇ ಕೇಳಿದ್ದೀನಿ, ನೀವು ಅಪ್ಲಿಕೇಶನ್ ಹಾಕಿ ಈ ಒಂದು ಭಾಗದಲ್ಲಿ ಏನಾರು ಸಮಸ್ಯೆ ಇತ್ತು ಅಂತಂದರೆ ಖಂಡಿತ ತಿಳಿಸಿ, ನಮ್ಮ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ನಿಮ್ಮ ಜೊತೆ ಇರುತ್ತೆ ಅನ್ನೋ ಒಂದು ಮೆಸೇಜನ್ನು ನಾನು ಈ ದಿನ ನೀಡಿದ್ದೀನಿ. ಜೊತೆಗೆ ನಮ್ಮ ಡಿಫೆನ್ಸ್ ಕೌನ್ಸಿಲ್ ಇದ್ದಾರೆ, ಅಧ್ಯಕ್ಷರಿದ್ದಾರೆ, ಹಾಗೂ ಇಲ್ಲಿ ನಮ್ಮ ಒಂದು ಕಾನೂನಿನ ಅಭಿರಕ್ಷಕರ ಜೊತೆಗೂಡಿ ಒಂದು ಕಾರ್ಯಕ್ರಮ ಒಂದು ಯಶಸ್ವಿಯಾಗಿದೆ.
ವಕೀಲರ ಸಂಘದ ಜಿಲ್ಲಾಧ್ಯಕ್ಷ ಕೆವಿ ಅಭಿಲಾಷ್ ಮಾತನಾಡಿ, ನ್ಯಾಯಾಂಗ ಇಲಾಖೆಯಾಗಿರುವ ಬದಲಾವಣೆಗಳ ಕಾರಣವಾಗಿ ಕಕ್ಷಿದಾರರಿಗೆ ನ್ಯಾಯದಾನ ತುರ್ತಾಗಿ ಆಗ್ತಿದೆ. ಇದನ್ನು ಮನಗಂಡು ಅನ್ಯಾಯವಾದಾಗ ಕೋರ್ಟಿನ ಮೊರೆ ಹೋಗೋದನ್ನ ನಾಗರಿಕರು ರೂಢಿಸಿಕೊಳ್ಬೇಕು ಅಂದರು. ಮುಂದುವರೆದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಕಾರ್ಯವೈಖರಿ ಬಗ್ಗೆ ಗ್ರಾಮೀಣ ಜನತೆ ಹರಿಯುವ ಮೂಲಕ ಇದರ ನೆರವು ಪಡಿಬೇಕು ಅಂತ ಮನವಿ ಮಾಡಿದ್ರು.
ಇದರ ಮೂಲ ಉದ್ದೇಶ ಇಷ್ಟೇ, ನ್ಯಾಯಾಂಗ ಇಲಾಖೆ ಮತ್ತು ಸರ್ಕಾರದ ಯೋಜನೆಗಳು ಏನಿದೆ, ಅತಿ ಶೀಘ್ರವಾಗಿ ಒಂದು ದಾವೆಗಳನ್ನು ಯಾವ ರೀತಿ ಬೇಗ ಮುಗಿಸ್ಬೋದು ಮತ್ತು ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಸಮುದಾಯದವರಿಗೆ ಅಥವಾ ಎಲ್ಲ ವ್ಯಕ್ತಿಗಳಿಗೆ ಕನಿಷ್ಠ ಮಟ್ಟದ ಒಂದು ಕಾನೂನು ಅರಿವು. ಕಾರಣ ಏನಂತಂದರೆ, ಯಾವ ಯೋಜನೆಗಳು ಬರ್ತಿದೆ, ಸರ್ಕಾರ ಯಾವ ಯೋಜನೆಗಳು ಕೊಡ್ತಿದೆ, ನ್ಯಾಯಾಂಗ ಇಲಾಖೆ ವತಿಯಿಂದ ಯಾವ್ಯಾವ ಯೋಜನೆ ಬರ್ತಿದೆ ಅನ್ನೋದು ಕೆಳಮಟ್ಟದ ಒಂದು ಗ್ರಾಮದ ಸದಸ್ಯನು ಕೂಡ ತಿಳಿಯಬೇಕು ಅನ್ನೋ ಒಂದೇ ಉದ್ದೇಶದಿಂದ ಈ ಜಾಗೃತ ಸಮಿತಿ ಅಂತ ಒಂದು ಹೊಸ ಒಂದು ಆಲೋಚನೆ ಮುಖಾಂತರ ಸರ್ಕಾರ ಇದನ್ನು ಜಾರಿಗೆ ತಂದಿದೆ. ಈ ನಿಟ್ಟಿನಲ್ಲಿ ಇವತ್ತು ಕಂದವಾರ ಗ್ರಾಮದಲ್ಲಿ ಭಾಗವಹಿಸಿದ್ವಿ. ಅನೇಕ ಜನರು ಇಲ್ಲಿ ಬಂದಿದ್ದಾರೆ, ಗ್ರಾಮದ ಹಿರಿಯರು ಬಂದಿದ್ದಾರೆ. ಭಾಳ ಸಂತೋಷ ಆಯಿತು ಈ ಕಾರ್ಯಕ್ರಮದಲ್ಲಿ. ಹಾಗೂ ಈ ಯೋಜನೆ, ಈ ಕಾರ್ಯಕ್ರಮ ಇಲ್ಲಿಗೆ ನಿಲ್ಲೋದಿಲ್ಲ. ಕಾರಣ ಯಾಕಂತಂದರೆ, ಒಂದು ಜ್ಞಾನದ ಜ್ಯೋತಿ ಬೆಳಗ್ದಾಗ ಆ ಜ್ಯೋತಿ ಖಂಡಿತ ಮತ್ತೊಂದು ಕಡೆ ಬೆಳಕಾಗಿ ಪ್ರಸರಿಸ್ತದೆ. ಸೊ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಎಲ್ಲರಿಗಾಗಿ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನ್ಯಾಯಾಂಗ ಇಲಾಖೆ ಹಾಗೂ ಸರ್ಕಾರ ಎರಡೂ ಸಹಿತ ಪ್ರಜೆಗಳ ಒಂದು ಕ್ಷೇಮಾಭಿವೃದ್ಧಿಯನ್ನು ಬಯಸ್ತಾ ಕೆಲಸ ಮಾಡುತ್ತೆ. ಈ ನಿಟ್ಟಿನಲ್ಲಿ ವಕೀಲರ ಪಾತ್ರ ಕೂಡ ಇದೆ. ಆ ನಿಟ್ಟಿನಲ್ಲಿ ನಾವು ಕೂಡ ಸರ್ಕಾರ ಮತ್ತು ನ್ಯಾಯಾಂಗಕ್ಕೆ ಸದಾ ಸಹಕಾರಿಯಾಗಿ ನಿಲ್ತೀವಿ, ಕೈ ಜೋಡಿಸ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
Jangalahalli Ashwath, Power News 1, Chikkaballapur.
ಪುಷ್ಪ ಗುಚ್ಛವನ್ನು
ಇವೆರಡು ಒಟ್ಟಾಗಿ ಖುಷಿಯಾಗಿ ಜೀವನ ಮಾಡಲಿಕ್ಕೆ ಸಹಾಯ ಆಗ್ತದೆ. ಅಲ್ಲ, ನಮ್ಮ ಮಗುನ ಏನಾದರೂ ಸೆಕೆಂಡ್ PUC ಮುಗಿದ ತಕ್ಷಣನೇ ನಮಗೆ ಅಂತಲ್ಲ, ತಮಗೆ ತಿಳಿದಿದ್ದು ಅವ್ರಿಗೆ ಯಾರಿಗಾದ್ರೂ ಅನ್ಯಾಯ ಆದಾಗ ಕೂಡ.